ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋಗೆ ಸ್ವಾಗತ. ಇಂದು ನಾನು ಮಾಡ್ತಿರುವಂಥ ರೆಸಿಪಿ ಶಾವಿಗೆ ಉಪ್ಪಿಟ್ಟು ಅಂತ, ಇನ್ಸ್ಟೆಂಟ್ ಶಾವಿಗೆ ಉಪ್ಪಿಟ್ಟು, ರವಾ ಶಾವಿಗೆ ಉಪ್ಪಿಟ್ಟು ಅಂತ. ಇದನ್ನು ಮಾಡುವ ವಿಧಾನ ನೋಡ್ಕೊಂಬರೋಣ. ನಾನು ಈಗ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದಕ್ಕೆ 1 ಕಪ್ 2 ಕಪ್ ಆಗುವಷ್ಟು ನೀರು ಒಂದು ಪಾತ್ರದಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಆಗುವಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಶಾವಿಗೆ ಅಂದರೆ ರವೆ ಶಾವಿಗೆ. ಇದು ಬೇಗ ಆಗುತ್ತೆ, ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದು ಹುರ್ಕೊಳ್ಳೋಕ್ಕಾಗಲ್ಲ, ಬೇಯಿಸ್ಕೋಬೇಕು. ಈಗ ನೀರು ಕುದೀತಾ ಇದ್ದಾಗೆ ಅದಕ್ಕೆ ಒಂದು ಸ್ಪೂನ್ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ಶಾವಿಗೆಗಾಗುವಷ್ಟು ಮಾತ್ರ ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ. ಇದು ಕುದಿ ಬಂದ ತಕ್ಷಣ ಶಾವಿಗೆ ಹಾಕಬೇಕು. ಇದೀಗ ನೀರು ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದ್ದ ತಕ್ಷಣ ಶಾವಿಗೆ ಹಾಕ್ಕೊಂಡ್ಬಿಡೋಣ. ಇದರಲ್ಲಿ ಪಾಯಸನೂ ಮಾಡ್ಬೋದು, ಇನ್ನೊಂದು ಥರದ್ದು ಉಪ್ಪಿಟ್ಟು ಮಾಡ್ಬೋದು. ಈ ಥರದ್ದೆಲ್ಲ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಬೋದು. ನಾನೀಗ ಈರುಳ್ಳಿ ಹಾಕ್ತಾ ಇಲ್ಲ, ಕಾಯಿನೆಲ್ಲ ರುಬ್ಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಇದು ನೀರು ಕುದೀತಾ ಇದೆ. ಇದಕ್ಕೀಗ ಶಾವಿಗೆನ ಹಾಕಂತ ಇದ್ದೀನಿ. ಇದೇನು ಬೇಯುವಂಥ ಅವಶ್ಯಕತೆ ಏನಿಲ್ಲ, ಅದರಲ್ಲಿರುವಂಥ ಸ್ಟಾರ್ಚ್ ಹೋದರೆ ಸರಿ ಅಷ್ಟೇ. ಗಂಜಿ ಅಂಶ ಅಂತ ಹೇಳ್ತೀವಲ್ಲ, ಅದು ಹೋದರೆ ಸರಿ. ನೀರು ಕುದ್ದಿದ್ರಿಂದ ನೀರು ಆಫ್ ಮಾಡಿಕೊಂಡು ಬೋದು, ಇಲ್ಲ ಒಂದು ಸ್ವಲ್ಪ ಕುದಿಸ್ತೀನಿ ಅಂದರೆ ಕುದಿಸ್ಕೋಬೋದು. ಇದು ಏನು ಗೊತ್ತಾ, ಇದು ಗಟ್ಟಿಯಾಗಿರುತ್ತಲ್ಲ, ಇದೊಂಚೂರು ಸ್ಮೂತ್ ಆದರೆ ಸರಿ, ಹಾರ್ಡ್ ಇರೋದು ಸ್ಮೂತ್ ಆಗಿಬಿಟ್ರೆ ಸರಿ ಅಷ್ಟೇ, ಮತ್ತು ಇನ್ನೇನಿಲ್ಲ, ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ನೀರಲ್ಲಿ ಹಾಕಿದ ತಕ್ಷಣ ಅದಾಗೆ ಬೆಂದ್ಕೊಳ್ಳುತ್ತೆ.
ಬೇಕಿದ್ರೆ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಒಂದು 2 ನಿಮಿಷ ಹಾಗೇನೆ ಬಿಟ್ಬಿಡ್ಬೋದು. ಇಲ್ಲ ಗ್ಯಾಸ್ ಆಫ್ ಮಾಡಿಬಿಟ್ಟು 5 ನಿಮಿಷ ಹಾಗೆ ನೀರಲ್ಲಿ ಹಾಗೆ ಬಿಟ್ಬಿಟ್ಟು ಆಮೇಲೆ ಸೊಸೆ ತೆಗಿಬೋದು. ಯಾವ ಥರ ಬೇಕಾದರೂ ಮಾಡ್ಬೋದು. ತುಂಬ ಮೆತ್ತಗಾಗುವಷ್ಟು ಬೇಯಿಸ್ಕೋಬಾರ್ದು. ಇದನ್ನು ಸ್ವಲ್ಪ ಗಟ್ಟಿ ಇರುವಾಗಲೇ ತೆಕ್ಕೊಂಡ್ಬಿಡ್ಬೇಕು. ಇದು ನೀರಿಗೆ ಹಾಕೋ ಉದ್ದೇಶ ಇಷ್ಟೇ, ಮೆತ್ತಗಾಗಲಿ ಅಂತ. ಸ್ವಲ್ಪ ಅದು ಹಾರ್ಡ್ ಇರುತ್ತಲ್ಲ, ಸ್ವಲ್ಪ ಮೆತ್ತಗಾಗಲಿ, ಅದರಲ್ಲಿರುವಂಥ ಗಂಜಿ ನೀರೆಲ್ಲ ಹೋಗಲಿ ಅನ್ನುವಂಥ ಕಾರಣಕ್ಕೆ ಇದನ್ನು ಬೇಯಿಸ್ಕೊಳ್ಳೋದಷ್ಟೇ. ಈಗ ಇದು ಸಾಕು. ಇದನ್ನು ಸೋಸ್ಕೊಂತೀನಿ. ಇದು ಸೋಸ್ಕೊಳ್ಳೋದಂದ್ರೆ ಇದನ್ನು ಡೈರೆಕ್ಟಾಗಿ ಸೋಸು ಬಟ್ಲಿಗೆ ಹಾಕಿ ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕೋದು. ತಣ್ಣೀರು ಹಾಕಿದ ತಕ್ಷಣ ಅದು ಸ್ವಲ್ಪ ತಣ್ಣಗಾಗುತ್ತೆ. ಆಮೇಲೆ ಅದು ತುಂಬ ಬೇಯಲ್ಲ. ಇದು ಹಾಗೆ ಬಿಸಿ ಇದ್ದರೆ ಇನ್ನಷ್ಟು ಮೆತ್ತಗಾಗ್ಬಿಡುತ್ತೆ. ಅದರಿಂದ ಬೇಗ ತಣ್ಣಗೆ ಮಾಡ್ಬೇಕು. ಇದನ್ನು ತಣ್ಣಗೆ ಮಾಡಿ ಒಂಚೂರು ಎಣ್ಣೆ ಹಾಕಿ ಇಡ್ಬೋದು, ಇಲ್ಲ ಅಂದ್ರೆ ಹಾಗೇನೂ ಇಡ್ಬೋದು. ನಾನೀಗ ಇದನ್ನು ಸೋಸ್ಕೊಂಡ್ಬರ್ತೀನಿ. ಈಗ ಶಾವಿಗೆನ ಸೋಸ್ಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಸೋಸಿ ತಣ್ಣೀರು ಹಾಕಿಬಿಟ್ಟು ಚೆನ್ನಾಗಿ ಉದುರು ಉದುರಾಗಿ ಮಾಡಿ ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೊತೀನಿ. ಈಗ ಒಂದು ಮಿಕ್ಸಿ ಬೌಲ್ಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಯಿ ಜಾಸ್ತಿನೂ ಹಾಕ್ಬೋದು, ಏನು ತೊಂದರೆ ಏನಿಲ್ಲ. ಕಾಯಿ ಜಾಸ್ತಿ ಹಾಕಿ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ 1 ಸ್ಪೂನ್ ಆಗುವಷ್ಟು ಹಸಿಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಗುಂಟೂರು ಮೆಣಸು ಬೇಕಿದ್ರೆ ಹಾಕೋಬೋದು, ಇಲ್ಲ ಇದೇ ಖಾರ ಸಾಕು ಅನ್ನಂಗಿದ್ರೆ ಇದೇ ಖಾರನ ಹಾಕೋಬೋದು. 1ರಿಂದ 1.5 ಸ್ಪೂನ್. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್, ಅದರಿಂದ ಜಾಸ್ತಿ ಖಾರ ಇರಲ್ಲ. ನಾನು 1-1.5 ಸ್ಪೂನ್ ಆಗೋಷ್ಟು ಹಾಕೊತಿದ್ದೀನಿ. ಹಾಗೆ ನೀವು ಇನ್ನೂ ಜಾಸ್ತಿ ಬೇಕು ಅಂತಿದ್ರೆ ಗುಂಟೂರು ಮೆಣಸು ಅಥವಾ ಬ್ಯಾಡಗಿ ಮೆಣಸು ಇದ್ರದ್ದೆಲ್ಲ ಬರುತ್ತಲ್ಲ, ಅದರದ್ದನ್ನು ಹಾಕೋಬೋದು. ನಾನು ಇಲ್ಲಿ ಇದನ್ನು ತುಂಬ ಸಿಹಿನೂ ಅಲ್ಲ, ತುಂಬ ಖಾರನೂ ಅಲ್ಲ, ಆ ಥರ ಮಾಡ್ತಾಯಿದ್ದೀನಿ ಇದನ್ನು. ಇದನ್ನೀಗ ಮಿಕ್ಸಿಯಲ್ಲಿ ಒಂದು ರೌಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ.
ಇದಕ್ಕೆ ಮೆಣಸಿನ ಪುಡಿನೇ ಹಾಕಬೇಕು ಅಂತ ಏನಿಲ್ಲ, ಮೆಣಸಿನ್ಕಾಯಿನಾದರೂ ಹಾಕ್ಕೊಂಡು ಬ್ಯಾಡಗಿನೋ ಗುಂಟೂರು ಯಾವ ಮೆಣಸು ಬೇಕೋ ಅದನ್ನು ಸಹಿತ ಹಾಕ್ಕೋಬೋದು. ಮೆಣಸಿನ ಪುಡಿನೇ ಹಾಕಬೇಕು ಅಂತ ಏನಿಲ್ಲ. ಈಗ ಇನ್ನೊಂದು ಕಡೆ ಒಂದು ಬೌಲಲ್ಲಿ ಒಂದು 2-3 ಸ್ಪೂನ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ, ಅದರದ ರಸ ಹಾಕ್ಕೋಬೇಕು. ಹಾಗೆ ನಾನು ಅವಾಗೆಲ್ಲ ಶಾವಿಗೆಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಉಪ್ಪು ಅರಿಶಿನ ಇದೆಲ್ಲ. ಈಗ ಇದಕ್ಕೊಂದು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ಕಾಯಿ ಸಾಸಿವೆ ಎಲ್ಲ ಹಾಕ್ತೀವಲ್ಲ, ಕಾಯಿ ಮೆಣಸು ಎಲ್ಲ ರುಬ್ಬಿದ್ದು, ಅದಕ್ಕೊಂದು ಸ್ವಲ್ಪ ಜಾಸ್ತಿ ಉಪ್ಪು ಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು, ಹುಳಿ, ಬೆಲ್ಲ ಇದು ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಇದಕ್ಕೆ ಒಂಚೂರು ಅರಿಶಿನ ಅಷ್ಟೇ, ಜಾಸ್ತಿ ಏನು ಬೇಡ, ಅದಕ್ಕೆ ಹಾಕಿದಷ್ಟು ಏನು ಬೇಡ. ಇದಕ್ಕೆ ಒಂಚೂರು ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಹಾಗೆ ಹುಣಸೆ ಹಣ್ಣಿನ ರಸ ಇದನ್ನು ಒಂದು ಸ್ವಲ್ಪ ಹಾಕೋ. ಇದನ್ನು ಹಾಕುವಾಗ ನಿಮಗೆ ಶಾವಿಗೆ ಹೇಗಿದೆ ಅಂತ ನೋಡ್ಕೊಳ್ಳಿ. ಶಾವಿಗೆ ಗಟ್ಟಿ ಆದರೆ ಇದರ ರಸನ ಸ್ವಲ್ಪ ನೀರು ಮಾಡ್ಕೋಬೇಕು. ಉಪ್ಪು, ಬೆಲ್ಲ, ಹುಳಿದು ಎಲ್ಲ ನೀರು ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಆಗಿ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಸ್ವಲ್ಪ ಮೆತ್ತಗಿದೆ ಅನ್ನುವಾಗ ಇದನ್ನು ಸ್ವಲ್ಪ ಗಟ್ಟಿಯಾಗಿ ರಸ ತೆಕ್ಕೋಬೇಕು. ಹುಣಸೆ ಹಣ್ಣಿನ ರಸ ಏನು ಜಾಸ್ತಿ ಏನು ಬೇಡ, ಸ್ವಲ್ಪ ಸಾಕು. ಹುಳಿ ಜಾಸ್ತಿ ಆಗುತ್ತೆ ಅನ್ನೋರು ನೀರು ಕಮ್ಮಿ ಆಗಿದೆ ಅನ್ನುವಾಗ ಸ್ವಲ್ಪ ನೀರನ್ನು ಹಾಕೋಬೋದು. ಇದನ್ನು ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಒಂದು ಸೈಡಿಗೆ ಇಟ್ಕೊತಿದ್ದೀನಿ. ಇದು ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕೊಳ್ಳೋಣ. ಈ ಶಾವಿಗೆ ಉಪ್ಪಿಟ್ಟಿಗೆ ಅಲ್ಲಲ್ಲಿ ಕ್ರಂಚಿ ಕ್ರಂಚಿಯಾಗಿ ಕಡಲೆಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ, ಇದೊಂಚೂರು ಕೆಂಪಗಾದ ತಕ್ಷಣ ಇದಕ್ಕೆ ಎಣ್ಣೆನೂ ಜಾಸ್ತಿ ಬೇಡ, ಒಂದು 2-3 ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕು ಒಗ್ಗರಣೆಗೆ, ಮತ್ತೆ ಜಾಸ್ತಿ ಎಣ್ಣೆ ಬೇಡ. ಕಡಲೆಬೇಳೆ ಒಂದು ಸ್ವಲ್ಪ ಕೆಂಪಗಾದ ತಕ್ಷಣ ಸಾಸಿವೆ ಉದ್ದಿನ ಬೇಳೆ ಹಾಕ್ಕೊತಿದ್ದೀನಿ. ಇದು ಮಾಡೋಕ್ಕೆ ತುಂಬಾ ಈಸಿ, ಏನು ಜಾಸ್ತಿ ಹೊತ್ತಿಂದ ಏನು ಕೆಲಸ ಏನಿಲ್ಲ, ಬೇಗ ಮಾಡ್ಕೋಬೋದು. ಎಲ್ಲ ಒಂದೊಂದೇ ಒಂದೊಂದೇ ರೆಡಿ ಮಾಡಿ ಸೈಡಿಗೆ ಎತ್ತಿಟ್ಕೊಂಡ್ಬಂದ್ರೆ ಆಮೇಲೆ ಒಗ್ಗರಣೆ ಹಾಕೋಬೋದು.
ಈಗ ಉದ್ದಿನಬೇಳೆ, ಸಾಸಿವೆ ಕಾಳು ಹಾಕೊತಾ ಇದ್ದೀನಿ. ಎಲ್ಲ ಒಂದೊಂದು ಸ್ಪೂನು ಉದ್ದಿನಬೇಳೆ, ಸಾಸಿವೆ ಕಾಳು. ಇದಕ್ಕೆ ಬೇಕಿದ್ರೆ ಮೆಣಸಿನ್ಕಾಳು ಒಂದೆರಡು ಮುರಿದ್ಬಿಟ್ಟು ಹಾಕ್ಬೋದು. ಒಣಮೆಣಸು ನಾನು ಹಾಕ್ತಾ ಇಲ್ಲ, ಬೇಕಿರೋರು ಹಾಕೋಬೋದು. ಈಗ ಸಾಸಿವೆ ಸಿಡಿತಾ ಇದೆ. ಈಗ ಎರಡು ಕರಿಬೇವಿನ ಸೊಪ್ಪು ಹಾಕೊತಾ ಇದ್ದೀನಿ. ಈಗ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ನಾವೇನು ಉಪ್ಪು, ಹುಳಿ, ಬೆಲ್ಲ ನೀರು ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಇದಕ್ಕೀಗ ಹಾಕೋಬೇಕು. ಇದನ್ನು ಅಕಸ್ಮಾತ್ ಬೇರೆ ಇದನ್ನು ಇದಕ್ಕೆ ಬೇಡ ಅಂತಿದ್ರೆ ಡೈರೆಕ್ಟ್ ಪಾತ್ರೆಗೂ ಸಹಿತ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಇದ್ರಲ್ಲಿ ಒಂದು ಕುದಿ ಬಂದರೆ ಸರಿ ಇದಷ್ಟೇ, ಏನು ಪಾಕ ಏನು ಬರೋದೇನು ಬೇಡ. ಇಲ್ಲ ನೀವು ಉಪ್ಪು, ಖಾರ, ಹುಳಿ ಎಲ್ಲ ಬೇಕಿದ್ರೆ ಎಕ್ಸ್ಟ್ರಾ ಹಾಕೋಬೋದು. ನೀವು ಶಾವಿಗೆ ಹೇಗಿದೆ, ನಿಮಗೆ ಹೇಗೆ ಬೇಕು, ಮೆತ್ತಗೆ ಬೇಕಾ ಗಟ್ಟಿ ಬೇಕಾ ಅಂತ ನೋಡಿಕೊಂಡು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಆಮೇಲೆ ಶಾವಿಗೆ ಹಾಕಿದ್ಮೇಲೆ ಏನು ಹಾಕಿ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಈಗಲೇ ಶಾವಿಗೆ ಹೇಗಿದೆ ಅಂತ ನೋಡ್ಕೋಬೇಕು. ಇದೀಗ ಚೂರು ಬೆಲ್ಲ ಕರಗ್ತಿದ್ದಂಗೆನೆ ಇದಕ್ಕೆ ರುಬ್ಬಿ ಇಟ್ಕೊಂಡಿರೋಂಥ ಕಾಯಿ ಮತ್ತು ಮೆಣಸಿದು ಹಾಕ್ಕೊತೀನಿ. ನಿಮ್ಗೆ ಇದು ಗೊಜ್ಜು ದಪ್ಪ ಆಯಿತು ಅನ್ಸಿದ್ರೆ ಒಂಚೂರು ನೀರು ಹಾಕ್ಕೊಂಡು ಒಂಚೂರು ಬೇಕಾದ್ರೆ ಕುದಿಸ್ಕೋಬೋದು. ಇಲ್ಲ ಇನ್ನೊಂಚೂರು ಹುಣಸೆಹಣ್ಣು ಕಮ್ಮಿ ಆಗಿದೆ ಅಂದರೆ ಹುಣಸೆಹಣ್ಣಿನ ರಸ ಹಾಕೋಬೋದು, ಬೆಲ್ಲ ಕಮ್ಮಿ ಆಗಿದೆ ಅಂದರೆ ಬೆಲ್ಲ ಹಾಕೋಬೋದು. ಏನು ಬೇಕಾದರೂ ಇವಾಗಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ರುಬ್ಬಿರೋ ಕಾಯಿನ ಹಾಕೊತ ಇದ್ದೀನಿ. ಇದು ಹಾಕಿದ ತಕ್ಷಣ ಇದು ಲಿಕ್ವಿಡ್ ಎಲ್ಲ ಇದ್ರೊಳಗೆ ಹೀರ್ಕೊಂಡು ಹೋಗುತ್ತೆ, ಗಟ್ಟಿಯಾಗುತ್ತೆ.
ಈಗ ಇದಕ್ಕೆ ಬೇಯಿಸ್ಕೊಂಡಿರುವಂಥ ಶಾವಿಗೆನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಈಗ ಉದುರುದ್ರಾಗಿ ಬಂದರೆ ಸರಿಯಾಗಿದೆ ಅಂತ. ತುಂಬ ಗಟ್ಟಿನೂ ಇಲ್ಲ, ತುಂಬ ಸಾಫ್ಟಾಗೂ ಇಲ್ಲ, ಇದು ಸರಿಯಾಗಿ ಬಂದಿದೆ. ಆದ್ದರಿಂದ ನಾನು ಇದು ಹುಣಸೆಹಣ್ಣಿನ ನೀರನ್ನ ಜಾಸ್ತಿ ನೀರಾಗಿ ಮಾಡ್ಕೊಂಡಿಲ್ಲ. ಇನ್ನೀಗ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ಇನ್ನು ಏನಿದು ನೀವು ಸಿಮ್ಮಲ್ಲೇ ಮಾಡಬೇಕು. ಗ್ಯಾಸ್ನ ದೊಡ್ಡ ಮಾಡಿ ಇಟ್ಟು ಮಿಕ್ಸ್ ಮಾಡಬಾರ್ದು, ಸೀದೋಗುತ್ತೆ. ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿದ್ರೆ ಸರಿ ಅಷ್ಟೇ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಾಯಿ ಸಾಸಿವೆ ಇದಕ್ಕೆ ಚೆನ್ನಾಗಿ ಹಿಡಿಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡ್ಕೊತಾ ಇರಬೇಕು. ಗ್ಯಾಸ್ ಮಾತ್ರ ಸಣ್ಣ ಉರಿಯಲ್ಲೇ ಇರಬೇಕು. ಇನ್ನು ಬೇಯುವಂಥ ಏನು ಇದಿಲ್ಲ, ಇನ್ನು ಬರೀ ಮಿಕ್ಸಿಂಗ್ ಅಷ್ಟೇ ಇದರಲ್ಲಿರುವಂಥದ್ದು. ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ. ಇದನ್ನು ಶಾವಿಗೆನ ಫಸ್ಟ್ ನೀರಲ್ಲಿ ಬೇಯಿಸ್ಕೊಳ್ಳೋದೇ ಒಂದು ಕೆಲಸ ಅಷ್ಟೇ, ಬಿಟ್ಟರೆ ಮತ್ತೆಲ್ಲ ನೀಟಾಗುತ್ತೆ. ಮೆತ್ತಗಾಯ್ತು ಅಂತ ಗಾಬರಿ ಆಗೋದೇನು ಬೇಡ ಇದರಲ್ಲಿ. ನೀವು ಆಮೇಲೆ ಉಪ್ಪು ಹುಳಿ ಬೆಲ್ಲದ ನೀರನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸರಿ ಅಷ್ಟೇ. ತುಂಬ ಮೆತ್ತಗಾದರೆ ಏನಂದ್ರೂ ಅದು ಮೆತ್ತಗೆ ಆಗುತ್ತೆ. ಅಷ್ಟು ಮೆತ್ತಗಾಗೋ ತನಕ ಇದನ್ನು ಬೇಯಿಸ್ಕೋಬಾರ್ದು. ನಾನು ಹೇಳ್ದಂಗೆ ಸ್ಟಾರ್ಚ್ ಹೋಗುವಷ್ಟು ಮಾತ್ರ ಇದನ್ನು ಬೇಯಿಸ್ಕೋಬೇಕಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಸ್ಟಾರ್ಚ್ ಹೋಗೋದಂದರೆ ಇದು ಹಾರ್ಡ್ ಇರುತ್ತೆ, ಇದನ್ನು ಸ್ಮೂತ್ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ, ಮತ್ತು ಇನ್ನೇನಿಲ್ಲ.
ಇದೀಗ ಆಗ್ತಾ ಬಂತು. ಸ್ವಲ್ಪ ಇನ್ನೆಲ್ಲ ಈ ಕಾಯಿ ಎಲ್ಲ ಹಾಕಿದೆಲ್ಲ ಸ್ವಲ್ಪ ಬಿಸಿ ಆದರೆ ಸರಿ. ಇದು ಸಂಜೆವರೆಗೂ ಚೆನ್ನಾಗೇ ಇರುತ್ತೆ, ತಣ್ಣಗಾದ್ರೂ ಟೇಸ್ಟಿಯಾಗಿರುತ್ತೆ, ತಿನ್ಬೋದು. ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ನಾನು ಹಾಕ್ತಾ ಇಲ್ಲ ಮೇಲ್ಗಡೆ. ಇದು ತಣ್ಣಗಾದ್ರೂ ತಿನ್ಬೋದು, ಬಿಸಿಯಾದ್ರೂ ತಿನ್ಬೋದು, ತುಂಬ ಚೆನ್ನಾಗೇ ಇರುತ್ತೆ. ಫ್ರೆಂಡ್ಸ್, ಇದು ನಂದು ಹೊಸ ವಿಡಿಯೋ ಚಾನಲ್ಲು, ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋಕ್ಕೆ ಹೇಳಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಅದರಿಂದ ಎಲ್ರಿಗೂ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ. ಇದನ್ನು ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಕಾಯಿ ಮಧ್ಯೆ ಮಧ್ಯೆ ಅಲ್ಲಲ್ಲೇ ಇದಾಗಿ ಅಲ್ಲಲ್ಲೇ ನಿಂತಿರುತ್ತೆ. ಅದನ್ನೆಲ್ಲ ಒಡೆದು ಒಡೆದು ಚೆನ್ನಾಗಿ ಮಿಕ್ಸ್ ಕೊಟ್ಟಾಗ ಇದು ಚೆನ್ನಾಗಿ ಬರುತ್ತೆ. ಈಗ ಇದು ಎಲ್ಲ ಕಡೆನೂ ಮಿಕ್ಸ್ ಆಗಿದೆ. ಇದೀಗ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. Thank you, ಧನ್ಯವಾದಗಳು.